ಆಯ್ತಾ?
ತುಂಬಾ ಸಪೋರ್ಟ್
DC ಅವ್ರಿಗೆ ಮಾಡ್ತೇನೆ. ಅಕಸ್ಮಾತು ಮುಖ್ಯಮಂತ್ರಿಗಳ ತನ ಮಾತಾಡ್ಬೇಕು ಅಂತಂದ್ರು ಖಂಡಿತವಾಗ್ಲೂ ನಾನು ಹೋಗಿ ನಿಮ್ ಪರವಾಗಿ ಮಾತಾಡ್ತೀನಿ, ಆಯ್ತಾ? ಪ್ರಾಮಾಣಿಕವಾಗಿ ನಿಮ್ ಜೊತೆಯಲ್ಲಿ ನಾನು ನಿಂತ್ಕೋತೀನಿ. ಯಾಕಂದ್ರೆ ನೀವು ಈ ತರ ಬದುಕಬಾರ್ದು, ಗೊತ್ತಾಯ್ತಾ? ಇಂಥ ಜೀವನ ಬದುಕಬಾರ್ದು, ಈ ತರ ಬದುಕಬಾರ್ದು. ಇಮಿಡಿಯೇಟ್ಲಿ ಅವ್ರು ಏನೆಲ್ಲ ಮಾಡ್ತಾರೆ ಮಾಡಬೇಕು. It is not possible. ಹಿಂಗಿರೋದಂತೂ ಸಾಧ್ಯ ಇಲ್ಲ. ನಾನು ಇಲ್ಲ ಅಂತಂದ್ರೆ ನಾನು ತಗೊಳ್ಳಿ ಅಂದ್ರೆ ಕಮಿಷನ್ಗೆ ಕರೆಸ್ತೀನಿ.
ಈ ಕಡೆ ಬನ್ನಿ.
ಮಾಡಿಸ್ತೀನಿ, ಆಯ್ತವ, ಮಾಡ್ತೀನಿ. ಆಯ್ತವ, ನಮಸ್ಕಾರ.
ನೀವೇ ನಮ್ಗೆ ಎಲ್ಲಾನು. ಮನೆಗೆ ಹೋದ್ರೆ ದುಡ್ಡು ಕಾಸು ಅಂತ ಕೇಳ್ತಾರೆ. ಆ ಥರ ಇದೆ, ನಾವೇ
ನಾನು ಖಂಡಿತ ಮಾತಾಡ್ತೀನಿ.
ಮನೆಗಳೆಲ್ಲ ನೋಡಿ.
ನೋಡಲ್ಲವ, ನಾನು
ಅದು ಬರ್ತೈತೆ ಮೇಡಮ್. ಶ್ಯಾಮ ಗೌರಿ ಶ್ಯಾಮ. ಮೇಡಮ್ ಸಭೆನೇ ಮಾಡಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ಇವರು ಸಭೆ ಆ ಸಭೆ ಮಾಡೋರು ಮೇಡಮ್ ಇವರು.
ಅಲ್ಲ, ಏನು?
ನಮ್ಗೆ ಆಧಾರ್ ಕಾರ್ಡ್ ಇಲ್ಲ ಸ್ವಾಮಿ, ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ.
ಮತ್ತೆ ನಿಮ್ಗೆ ಗೊತ್ತಿಲ್ಲ, ಹೆಂಗ್ ಮಾಡ್ಸಕ್ ನಿಮ್ಗೆ? ವಿಧವೆ ತಾಯಿ ಇದ್ರೆ, ಗಂಡ ಇಲ್ಲ ಅಂತಂದ್ರೆ, ಸಿಂಗಲ್ ಪೇರೆಂಟ್ಸ್ ಮಕ್ಕಳು 18 ವರ್ಷದವರೆಗೂ 4,000 ರೂಪಾಯಿ ಅಕೌಂಟಿಗೆ ಹಾಕ್ತಾರಲ್ಲ ಅವ್ರು ಓದ್ಸತನ, ಏನದಕ್ಕಂತಾರೆ? ಯಾವ ಯೋಜನೆ ಅದು?
ಮನಸ್ವಿನಿಯ.
ಆಯ್ತು, ನೀನ್ ಪಾಠ ಮಾಡ್ಕೊಂಬ, ನೀನ್ ಸರ್ಕಾರದಲ್ಲಿ ಕೆಲಸ ಮಾಡ್ತಾರೆ. ನೀ ಯಾವ ಯಾವ ಪೋಸ್ಟ್ ಇದೆಯಾ ತಿಳ್ಕೊಳಪ್ಪ. ಇವರೆಲ್ಲ ನಿಮ್ ಜನ, ನಿಮ್ ಸೇವೆ ಮಾಡಕ್ ಬಂದಿರೋದಲ್ವಾ? ಎಲ್ಲಿ ನಮ್ CDPO? ಏನಪ್ಪ ಹಿಂದೆ ಹಿಂದೆ ಹೋಗಿ ನಿಂತ್ಕೊಂಡ್ರೆ ಏನಪ್ಪ? ಪ್ರಾಯೋಜಕತ್ವ ಯೋಜನೆ ಗೊತ್ತದಲ್ಲ ನಿಮ್ಗೆ? ಏನಂಗಂದ್ರೆ?
ಮೇಡಮ್, ಮಕ್ಕಳು ತಂದೆ ತಾಯಿ ಇಲ್ಲದೆ ಇರ್ತಾರೆ ಮಕ್ಕಳಿಗೆ ಸಿಂಗಲ್ ಪೇರೆಂಟ್ ಇದ್ರೆ ಆಗುತ್ತೆ ಮೇಡಮ್.
ತಂದೆ ತಾಯಿ ಅಲ್ಲ.
ಇಬ್ಬರು ಇಲ್ಲದೆ ಇದ್ರು DCP unit ಇಂದ 2 ವರ್ಷದವರೆಗೆ ಪ್ರತಿ ತಿಂಗಳು 2,000-2,000 ರೂಪಾಯಿಗೆ
ಸೈಲೆಂಟ್
2,000ನ 4,000?
2,000 ಮೇಡಮ್.
ಹೇಳಿ ಸರಿ, ನೋಡ್ಬಿಟ್ಟು ಹೇಳಿ ನನಗೆ. ನಾನು 4,000 ಅಂತೀನಿ, ನೀವು 2,000 ಅಂತೀರ.
ಇಲ್ಲ ಮೇಡಮ್,
18 ವರ್ಷದವರೆಗೂ ಪ್ರತಿ ನೀನ್ 2 ವರ್ಷ ಅಂತೀಯ ಮತ್ತೆ?
ಇದೆ ಮೇಡಮ್. DCP unit ಇದೆ.
ಏ ನನಗೆ ಅದೆಲ್ಲ ಹೇಳ್ಬೇಡಪ್ಪ, ನೀನ್ ತಗೋ. ನಿಮ್ಗಳಿಗೆ ಗೊತ್ತಿಲ್ವಲ್ಲ ಮಾಹಿತಿ, ಹೆಂಗ್ ಮಾಡಿ ಸಹಾಯ ಮಾಡ್ತೀರಪ್ಪ ನೀವು? ತಗೋ, ಇಮ್ಮಿಡಿಯೇಟ್ಲಿ ಹೇಳಿ ನನಗೆ. ನೀವು ಬರ್ರಪ್ಪ, ನೀವು ಬಂದು ಕುತ್ಕೊಂಡು ನೀವು ಮಾಡಿಲ್ಲ ಅಂತಂದ್ರೂ ನೀವು ಸಭೆ ಮಾಡಿ ನನಗೆ GPS photo ಮತ್ತೆ ವಿಡಿಯೋಸ್ ನೀವು ಕಳಿಸ್ಬೇಕು, ಆಯ್ತಪ್ಪ? ನೀನ್ ಬೇಜಾರ್ ಮಾಡ್ಕೋಬೇಡ ಕಣೋ, ನೀನ್ ನನ್ನ ಮಗನ್ ಸಮಾನ ಇದೆಯಾ ಬಹಳ. ಇನ್ನ ನೀವು ಸರ್ಕಾರಿ ಹುದ್ದೆಗೆ ಬರೋದೇ ಸೇವೆ ಮಾಡಕ್ಕೆ, ಗೊತ್ತಾಯ್ತಪ್ಪ? ಆಮೇಲೆ ಯಾವಾಗ್ಲೂ ಆ ಮನಸ್ಸು ಆ ಜನರ ಪರ ಇರ್ಬೇಕು, ಇಲ್ದಿದ್ರೆ ಈ ಹುದ್ದೆಗೆ ಲಾಯಕ್ಕಲ್ಲ, ಗೊತ್ತಾಯ್ತೇನೋ? ರಾಜಕಾರಣ ಯಾರ್ ಬೇಕಾದ್ರೂ ಮಾಡ್ಕೊಂಡು ಇವತ್ತಿರ್ತಾರೆ, ನೆಕ್ಸ್ಟ್ ಹೋಗ್ತಾರೆ. ಬಟ್ ನೀವು ಯಾವಾಗ್ಲೂ ಇರ್ತೀರಾ, 60 ವರ್ಷದವರೆಗೂ ಇರ್ತೀಯ ತಾನೆ? ಸೇವೆ ಮಾಡಪ್ಪ, ಗೊತ್ತಾಯ್ತಾ? ಸರ್ಕಾರದ ಸೇವೆ, ಭಗವಂತನ ಸೇವೆ, ಯಾವ್ದು ಬೇಕಾಗಿಲ್ಲ. ಇದು ಮಾಡಿದ್ರೆ ಆಯ್ತು, ನಿಮಗೆಲ್ಲ ಸೇವೆ ಬಂದೋಗುತ್ತೆ. ನೀವು ಮಾಡ್ಬೇಕು. ನೀವು ಬಂದು ಅಟ್ಲೀಸ್ಟ್ ಅವ್ರು ನೀವು ಏನ್ ಕೊಡ್ತೀರಲ್ಲ ಅಲ್ಲಿ ತನ ಆದ್ರೂ ಇದನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ. ಏನಪ್ಪ ಇವು ಅವ್ರೆ, ಅದು ನಿಮ್ ಕರ್ತವ್ಯ ಇದೆ. ಅದೇನ್ ಪಂಚಾಯತಿ DC ಹೇಳ್ಬೇಕಾಗಿಲ್ಲ ನಮಗೆ, ಗೊತ್ತಾಯ್ತಾ? ಚರಂಡಿಯಲ್ಲಿ, ಕೊಳತು ಚರಂಡಿಯಲ್ಲಿ ಅವ್ರು ಬದುಕ್ಬೇಕಾಗಿಲ್ಲ. ಇದೆಲ್ಲ ಫುಲ್ ಕ್ಲೀನ್ ಆಗ್ಬೇಕು. ಯಾರ್ ಹೆಂಗ್ ಮಾಡ್ತೀರಾ ಏನ್ ಮಾಡ್ತೀರಾ ನನಗ್ ಗೊತ್ತಿಲ್ಲ, ನಂಗೆ ರಿಪೋರ್ಟ್ ಬರ್ಬೇಕು. ನೀವು ಎಲ್ಲಿವರೆಗೂ ಅಲಾಟ್ ಮಾಡೋದಿಲ್ಲ, ಎಲ್ಲಿವರೆಗೂ ಅವರನ್ನ ಶಿಫ್ಟ್ ಮಾಡೋದಿಲ್ಲ, ಅವ್ರು ಒಳ್ಳೆ ವಾತಾವರಣದಲ್ಲಿ ಬದುಕೋದು ನೋಡ್ಕೊಳ್ಳೋದು ನಿಮ್ ಕರ್ತವ್ಯ. ನನಗ್ ಬೇರೆ ಉತ್ತರ ಬೇಕಾಗಿಲ್ಲ.
ಮೊನ್ನೆ ಹೇಳಿದ್ರೆ ಸರ್, ಚುಂಚುಕಟ್ಟೆ ಸರ್.
ಮೇಡಮ್ ನಮಸ್ತೆ.
ಆ ವಿಚಾರವಾಗಿ.
ಯಾವ್ದು ನೋಡಿ, ಅವ್ರಿಗೆ ಯಾವ್ದು ಇನ್ಕಮ್ ಸರ್ಟಿಫಿಕೇಟ್, ಜಾತಿ ಏನು ಬೇಕಂತ ಅವ್ರಿಗೆ ಏನು ಗೊತ್ತಿಲ್ಲ.
ಜಾತಿ ಅವ್ರ ಅಪ್ಪಂದೇ ಬೇಕು ಅಂತಾರೆ. ಅವ್ರ ಅಪ್ಪ ಇದ್ರಿಲ್ವ ಮೇಡಮ್ ತಂದು ಕೊಡು.
ಹಾಂ ಹಾಂ ಸರ್.
ಅದೇನಿದೆ ಪ್ರಾವಿಷನ್ಸ್ ಅವೆಲ್ಲ ಕೂತ್ಕೊಂಡು ಮಾಡ್ರಪ್ಪ, ಸಹಾಯ ಮಾಡ್ರಿ.
ರಿಪೋರ್ಟ್ ಕೊಟ್ಟರು ಸರ್.
ಹೋಗಿದ್ದೀವಿ. ಅವ್ರ ಅಪ್ಪಂದೇ ಬೇಕು, ಅವ್ರ ಅಪ್ಪಂದೇ ಬೇಕು ಅಂತಂದ್ರೆ ಅವ್ರ ಅಪ್ಪನ.